ಅಪರೂಪದಲ್ಲಿ ಅಪರೂಪದ್ದು ಅನ್ನಬಹುದಾದಂತಹ ವರದಿ ಇದು. ಸ್ವ ಇಚ್ಛೆಯಿಂದ ಒಬ್ಬ ಯುವತಿ ಅನ್ಯ ಧರ್ಮಕ್ಕೆ ಮತಾಂತರಗೊಳ್ಳುವುದು ಮತ್ತು ಆ ಮತಾಂತರ ಹಿಂದೆ ಬೇರೆಯವರ ಕೈವಾಡ ಇದೆ ಅಂತ ಆಕೆಯ ಪೋಷಕರು ದೂರು ಕೊಟ್ಟು ಆಕೆಯ ಸ್ನೇಹಿತರನ್ನ ಜೊತೆಗೆ ಆಕೆಯ ಸ್ನೇಹಿತರ ಪೋಷಕರನ್ನ ಕೂಡ ವಶಕ್ಕೆ ತೆಗೆದುಕೊಳ್ಳುವಂಥದ್ದು ತುಂಬಾ ವಿಚಿತ್ರವಾದ ಬೆಳವಣಿಗೆ. ಇದರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಕಾವ್ಯಶ್ರೀ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾವ್ಯಶ್ರೀ, ನಿಮಗೆ ಕಾವ್ಯಶ್ರೀ ಅಂದ್ರೆ ಖುಷಿ ಆಗುತ್ತಾ, ಮರಿಯಮ್ ಅಂದ್ರೆ ಖುಷಿ ಆಗುತ್ತಾ?
ಕಾವ್ಯ ಅಂದ್ರೂ ಸರಿ, ಮರಿಯಮ್ ಅಂದ್ರೂ ಸರಿ, I am happy with both.
ಅಲ್ಲ, ಅಂದ್ರೆ ಕನ್ವರ್ಟ್ ಆದ್ಮೇಲೆ ನಿಮ್ಮ ಹೆಸರು ಬದಲಾಗಿದೆ, ಹೊಸ ಹೆಸರಿನಿಂದ ಕರೆದ್ರೆ ನಿಮಗೆ ಕಂಫರ್ಟ್ ಅನ್ಸುತ್ತಾ ಅಥವಾ?
ಕಾವ್ಯ ಅಂತ ಕರೆದ್ರು ಪರವಾಗಿಲ್ಲ.
ಓಕೆ, ಏನಿದೆಲ್ಲ ಸಡನ್ ಆಗಿ ನೀವು?
ಇದು ಸಡನ್ ಆಗಿ ಅಲ್ಲ, ಚಿಕ್ಕ ವಯಸ್ಸಿಂದ ಇದ್ದಿದ್ದು ನನಗೆ ಕನ್ಫ್ಯೂಷನ್ ಆ್ಯಕ್ಚುಲಿ. ನಾನು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ.
ಓಕೆ
ಮೇನ್ ಕನ್ಫ್ಯೂಷನ್ ಏನು ಅಂದರೆ, ಯಾವಾಗ ಒಂದೊಂದು ದೇವ್ರನ್ನ ಬಿಟ್ಟು ಇನ್ನೊಂದು ದೇವ್ರ ಪೂಜೆ ಮಾಡೋದು, ಈ ದೇವ್ರು ಮಾಡಿಲ್ಲ ಅಂತ ಇನ್ನೊಂದು ದೇವ್ರಿಗೆ ಹೋಗೋದು. ನನ್ಗೆ ನಿಜವಾಗ್ಲೂ ಅರ್ಥ ಆಗಿಲ್ಲ ಯಾವ ದೇವ್ರ ದೇವ್ರ ಹತ್ರ ಹೋಗೋದು ಅಥವಾ ಯಾವ ಜ್ಯೋತಿಷ್ರ ಹತ್ರ ಹೋಗೋದು.
ಓಕೆ
ಇದನ್ನು ತುಂಬ ನೋಡಿದ್ದೀನಿ. ಈಗ ಅವ್ರ ಹತ್ರ ಆಗಿಲ್ಲ ಇವರು, ಇವ್ರ ಹತ್ರ ಆಗಿಲ್ಲ ಅವರು, ಕಡೆಗೆ ಅದಾಗಲ್ಲ. ನನ್ಗನ್ಸಿದ ಪ್ರಕಾರ ಎಷ್ಟು ದೇವರು ಇವಾಗ ನನಗೆ ಗೊತ್ತಿರೋಂಗೆ ಮೂವತ್ತ್ಮೂರು ಕೋಟಿ ದೇವರು ಅಂತ. ಎಲ್ಲ ದೇವ್ರ ಬಗ್ಗೆ ನಮ್ಗೇನು ಇನ್ಫಾರ್ಮೇಷನ್ ಇಲ್ಲ. ಎಷ್ಟು ದೇವ್ರ ಫ್ಯಾಮ್ಲಿ ಅಂತ ಹುಡ್ಕೊಂಡೋದ್ರು ನಮ್ಗೆ ಅರ್ಥ ಆಗಲ್ಲ. ಈಗ ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿ ಲೈಕ್ ಬೈಬಲ್ ಬಗ್ಗೆ ತಿಳ್ಕೊಂಡೆ, ಖುರಾನ್ ಬಗ್ಗೆ ತಿಳ್ಕೊಂಡೆ, ಸುಮಾರು ಜಾಕಿರ್ ನಾಯಕ್ ಅವ್ರದ್ದು ಡಿಸ್ಕಷನ್ಸ್ ನೋಡಿದೆ. Then I can convert ಆಗೋದಕ್ಕೆ ಇಷ್ಟಪಟ್ಟೆ ನಾನು.
ಓಕೆ, ಏಜ್ ಎಷ್ಟಿದೆ ನಿಮಗೆ?
Twenty one,
ಎಷ್ಟನೇ ವಯಸ್ಸಿನಿಂದ ಈ ಧರ್ಮಗಳ ಬಗ್ಗೆ ಇದು ಸ್ಟಾರ್ಟ್ ಆಯ್ತು ನಿಮಗೆ?
somewhere around nineteen or something.
Okay, so ಎರಡು ವರ್ಷಗಳ ಕಾಲ ನೀವು ರಿಸರ್ಚ್ ರೀತಿಯಾದದ್ದನ್ನು ಮಾಡಿದ್ರಿ. ನಿಮಗೆ ಸೀರೆಗಿಂತ ಬುರ್ಖಾ ಕಂಫರ್ಟಬಲ್ ಅನ್ನಿಸ್ತಾ ಹಂಗಿದ್ರೆ?
Of course.
Burqa comfortable ಅನ್ನಿಸ್ತು.
ಹಾಂ,
ಓಕೆ, ವೆರಿ ಗುಡ್. ಕುಂಕುಮ ಭಾರ ಅನ್ನಿಸ್ತು?
ಕುಂಕುಮ ಇಟ್ಕೊಳ್ಳೋದು ಅದೆಲ್ಲ ಪ್ರಶ್ನೆ ಅಲ್ಲ ಆ್ಯಕ್ಚುಲಿ.
ಓಕೆ
ಬುರ್ಖಾ ನನಗೇನಕ್ಕೆ ಸೇಫ್ಟಿ ಅನಿಸ್ತು ಅಂದರೆ, ಇವಾಗ ನಾರ್ಮಲಾಗಿ ರೆಡಿಯಾಗಿ ಹೋದರೆ ಎಷ್ಟು ಯಾವ ಥರ ನೋಡ್ತಾರೆ ಗೊತ್ತಲ್ವ. ಈಗ ಬುರ್ಖಾ ಹಾಕೊಂಡ್ರೆ ಯಾರು ನೋಡ್ತಾರೆ?
Okay
I felt much safetier in this.
okay fine. ಅಂತಿಮವಾದ ನಿರ್ಧಾರ, ಬಹಳ ಕಠಿಣವಾದ ನಿರ್ಧಾರ ಅದು. ಅಂದರೆ ಹುಟ್ಟಿದ ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಕನ್ವರ್ಟ್ ಆಗುವಂತಹ ನಿರ್ಧಾರ.
ಹ್ಞೂ
ಈ ನಿರ್ಧಾರಕ್ಕೆ ಬರೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಕೆಲವರ ಜೊತೆ ನೀವು ಚರ್ಚೆ ಮಾಡಿರಬಹುದು.
ಕೆಲವ್ರ ಜೊತೆ ಅಂದರೆ ಲೈಕ್ ನಾನು ಇಂಟರ್ನೆಟ್ ಮೂಲಕ ಚರ್ಚೆ ಮಾಡ್ತಿದ್ದೆ, which is good for me. ನಾನು ಅಪ್ಪ ಅಮ್ಮ ಹತ್ರ ವಾಪಸ್ ಹೋಗಲ್ಲ ಅಂತಲ್ಲ, I will really go back. First ನಾನು ಕುರಾನ್ ಓದೋದನ್ನು ಕಲಿಬೇಕು, ನಮಾಜ್ ಮಾಡೋದನ್ನು. I have to go deeper in that. ಅದನ್ನು ಕಲಿತು ಅವರು ನನ್ನ ಮುಸ್ಲಿಮ್ ಆಗಿ ಅಕ್ಸೆಪ್ಟ್ ಮಾಡಿದ್ರೆ surely I'll go back to that.
ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ. ಅಪ್ಪ ಅಮ್ಮ ಏನು ಮಾಡ್ತಾರೆ, ಎಲ್ಲಿರ್ತಾರೆ, ನಿಮ್ಮ ಓಕೆ ಹ್ಞೂ
ಅಪ್ಪ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡ್ತಾರೆ, ಮಮ್ಮಿ ಹೌಸ್ ವೈಫ್, ತಂಗಿ ಇದ್ದಾಳೆ, ಮತ್ತು ಆಚಾರ್ಯ ವಿಶ್ವಕರ್ಮ ಕ್ಯಾಸ್ಟ್.
ಓಕೆ ಓಕೆ, ಸೊ ಆಚಾರ್ಯ ವಿಶ್ವಕರ್ಮ ಅಂದ್ರೆ ಸ್ವಲ್ಪ
The top caste,
upper caste lower caste ಅಂತಲ್ಲ, ಸ್ವಲ್ಪ ಧಾರ್ಮಿಕವಾಗಿ ಸ್ವಲ್ಪ ರಿಜಿಡ್ ಅನ್ಬಹುದಾದಂಥ, ಅಂದ್ರೆ ಸಾಕಷ್ಟು ಸಂಪ್ರದಾಯಸ್ಥ ಕುಟುಂಬ.
ಹಾಂ, ಕುಟುಂಬ.
ಇಂಥವ ಇಂಥ ಒಂದು ಕುಟುಂಬದಲ್ಲಿ ಹುಟ್ಟಿದಂಥ ನೀವು ಬೇರೆ ಧರ್ಮಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಓಪನ್ ಅಪ್ ಆಗಿದ್ದಾರು ಹೇಗೆ ಅಂತ?
ನಮ್ಮ ಮನೇಲಿ ಅಷ್ಟೊಂದೇನು ಇದ್ದಾಗ ಮಾಡ್ತಾ ಇರ್ಲಿಲ್ಲ. ಅವ್ರಿಗೆ ಅವ್ರದ್ದು ಏನು ಕ್ಯಾಸ್ಟ್ ಇದೆ ಅಂತ ಅವ್ರಿಗೆ ಸ್ವತಃ ಗೊತ್ತಿರ್ಲಿಲ್ಲ.
ಓಕೆ.
ಅವರೇ ಕನ್ಫ್ಯೂಸ್ ಆಗ್ತಾ ಇದ್ರು, ಏನ್ ಮಾಡೋದು, ಹೇಗ್ ಮಾಡೋದು, ಇದ್ ಮಾಡ್ಬೇಕಾ ಬೇಡವಾ, ಅವ್ರವರಲ್ಲೇ ಡಿಸ್ಕಷನ್ ಅದು.
ಹ್ಮ್ ಹ್ಮ್
ಅವ್ರಿಗೆ ಯಾವುದೋ ಒಂದು ಸರಿಯಾದ, ಇವಾಗ ಖುರಾನಲ್ಲಿ ಏನು ಓದಿದ್ರು ನಿಮ್ಗೆ ನಿಮ್ ಪ್ರತಿಯೊಂದು ಲೈಫಲ್ಲೂ ಹೇಗೆ ಲೀಡ್ ಮಾಡಬೇಕು ಅಂತ ನಿಮ್ಗೊಂದು ದಾರಿ ಇದೆ. So that guides you.
Okay
ಇವ್ರದ್ರಲ್ಲಿ ಏನು ಗೈಡ್ ಮಾಡುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. Everyone will be like fighting, ನೀನ್ ಮಾಡು, ಹೀಗೆ ಮಾಡು, ಹಾಗೆ ಮಾಡು, ಅವರೇ ಕನ್ಫ್ಯೂಸ್ ಆಗ್ತಾ ಇರ್ತಾರೆ.
ಓಕೆ ಸೊ ಅಲ್ಲ, ನಿಮಗೆ ಇಸ್ಲಾಂ ಧರ್ಮಕ್ಕೆ ಇಸ್ಲಾಂ ಧರ್ಮದ ಬಗ್ಗೆ ನಿಮ್ಮಲ್ಲಿ ಒಂದು ಅಟ್ರಾಕ್ಷನ್ ಬೆಳೀತು, ಅದ್ರ ಬಗ್ಗೆ ಅಬ್ಸಲ್ಯೂಟ್ಲಿ ನೋ ಕ್ವಶನ್ಸ್. ಅಂಡ್ ಆದರೆ ನೀವು ಹುಟ್ಟಿ ಬೆಳೆದ ಧರ್ಮದ ಬಗ್ಗೆನೇ ನಿಮಗೆ ಒಂದು ಅಸಹನೆ ಶುರುವಾಯ್ತಾ ಅಂತ?
ಯಾಕಂದ್ರೆ ನೋಡಿದ್ದೆಲ್ಲ ದೇವ್ರು ಆಗಲ್ಲ. ನಾವು ಮಾಡಿದ್ದು ಇವಾಗ ಕಲ್ಲು ಹೊಡೆದೋದ್ರೆ ಇವಾಗ ದೇವ್ರು ಹೋಯ್ತಲ್ವಾ, ಯಾಕೆ ದೇವ್ರು ಅದಷ್ಟು ಅದೇ ಕಾಪಾಡ್ಕೋಬೋದಲ್ವಾ? ಅದನ್ನ ಪೂಜೆ ಮಾಡಿದ್ರೆ ನಮ್ಗೇನ್ ಸಿಗುತ್ತೆ? ತನ್ನನ್ನು ತಾನೇ ಕಾಪಾಡ್ಕೊಳ್ಳಿಲ್ಲ, ಇನ್ನು ನಾವು ಅದನ್ನ ಪೂಜೆ ಮಾಡಿದ್ರೆ ನಮ್ಗೇನ್ ಸಿಗುತ್ತೆ?
Okay,
That's my point.
fine. ಆದ್ರೆ ಈ ಧರ್ಮ ದೇವರು ಇಲ್ದೇನೆ ಜೀವನ ನಾಡ್ ನಡ್ಸೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ನಿಸ್ತಾ ನಿಮ್ಗೆ?
ಧರ್ಮ ದೇವರು ನಿಮ್ ಸಿಕ್ಸ್ ಸೆನ್ಸ್ ಅನ್ನೋದೊಂದಿರುತ್ತೆ. You know something, you will feel something. ಅದರ ಪ್ರಕಾರ ಏನೋ ಒಂದು ನಿಮ್ಮನ್ನ ಕಾಪಾಡುತ್ತೆ ಅನ್ನೋದೊಂದು ಭರವಸೆ ಇರುತ್ತೆ. ಅದು ಯಾವ್ದಂತಂದ್ರೆ I felt it it is Quran, it's Islam.